ಇಂದಿನ ದಿನ ಭವಿಷ್ಯ ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು. ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಚಾನೆಲ್ನಿಂದ ಹಾರ್ದಿಕ ಸ್ವಾಗತ. ಇಂದಿನ ದಿನವು ಪ್ರತಿ ರಾಶಿಯವರಿಗೂ ಹೊಸ ಅವಕಾಶಗಳು, ಸವಾಲುಗಳು ಮತ್ತು ಸಂತೋಷದ ಕ್ಷಣಗಳನ್ನು ತರುತ್ತದೆ. ಬನ್ನಿ, ಇಂದಿನ ದಿನ ನಿಮ್ಮ ರಾಶಿಗೆ ಹೇಗಿದೆ ನೋಡಿ. ಮೇಷ ರಾಶಿ ಏರೀಸ್. ಇಂದು ಹೊಸ ಕಾರ್ಯಾರಂಭಗಳಿಗೆ ಉತ್ತಮ ಸಮಯ. ಕೆಲಸದಲ್ಲಿ ನಿಮಗೆ ಮೆಚ್ಚುಗೆ ದೊರೆಯಬಹುದು. ಕುಟುಂಬ ಸದಸ್ಯರ ಸಹಕಾರ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ ಒಂಬತ್ತು. ವೃಷಭ ರಾಶಿ ಟೋರಸ್. ಹಳೆಯ ಸ್ನೇಹಿತರಿಂದ ಉತ್ತಮ ಸುದ್ದಿ ಕೇಳಬಹುದು. ಹಣಕಾಸಿನ ವಿಚಾರದಲ್ಲಿ ನಿರ್ಣಯ ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಕೌಟುಂಬಿಕ ವಿಚಾರದಲ್ಲಿ ಸೌಹಾರ್ದತೆ ಉಳಿಯುತ್ತದೆ. ಮನಸ್ಸು ಶಾಂತವಾಗಿರಲು ಧ್ಯಾನ ಉಪಯುಕ್ತ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ ಆರು. ಮಿಥುನ ರಾಶಿ ಜೆಮಿನೈ. ಹೊಸ ಆಲೋಚನೆಗಳು ಕಾರ್ಯರೂಪ ಪಡೆಯುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಪಾಠಗಳಲ್ಲಿ ಪ್ರಗತಿ ಕಾಣಬಹುದು. ಪ್ರೇಮ ಜೀವನದಲ್ಲಿ ಸಣ್ಣ ಸಂತೋಷಗಳು ಎದುರಾಗಬಹುದು. ಅದೃಷ್ಟ ಬಣ್ಣ ಹಳದಿ, ಅದೃಷ್ಟ ಸಂಖ್ಯೆ ಮೂರು. ಕಟಕ ರಾಶಿ ಕ್ಯಾನ್ಸರ್. ಇಂದು ಮನಸ್ಸು ಭಾವನಾತ್ಮಕವಾಗಿರಬಹುದು, ಆದ್ದರಿಂದ ತಾಳ್ಮೆಯಿಂದ ವರ್ತಿಸಿ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಆರ್ಥಿಕ ವಿಷಯಗಳಲ್ಲಿ ಧೈರ್ಯದಿಂದ ಮುಂದೆ ಹೋಗಿ. ಅದೃಷ್ಟ ಬಣ್ಣ ಬಿಳಿ, ಅದೃಷ್ಟ ಸಂಖ್ಯೆ ಎರಡು. ಸಿಂಹ ರಾಶಿ ಲಿಯೋ. ನಿಮ್ಮ ಪ್ರತಿಭೆ ಮತ್ತು ಮಾತಿನ ಜಾಡು ಇತರರನ್ನು ಆಕರ್ಷಿಸುತ್ತದೆ. ಹೊಸ ಕೆಲಸ ಅಥವಾ ಯೋಜನೆ ಆರಂಭಿಸಲು ಸೂಕ್ತ ಸಮಯ. ಆರೋಗ್ಯದಲ್ಲಿ ಚಿಕ್ಕ ಸಮಸ್ಯೆ ಇರಬಹುದು, ವಿಶ್ರಾಂತಿ ಅಗತ್ಯ. ಅದೃಷ್ಟ ಬಣ್ಣ ಕಿತ್ತಳೆ, ಅದೃಷ್ಟ ಸಂಖ್ಯೆ ಒಂದು. ಕನ್ಯಾ ರಾಶಿ ವರ್ಗೋ. ಯೋಜಿತ ಕೆಲಸಗಳು ಯಶಸ್ವಿಯಾಗುತ್ತವೆ. ಸಹೋದ್ಯೋಗಿಗಳ ಸಹಕಾರ ದೊರೆಯಲಿದೆ. ಮನಸ್ಸು ಉತ್ಸಾಹದಿಂದ ತುಂಬಿ ಕೆಲಸಗಳಲ್ಲಿ ಪ್ರಗತಿ ಕಾಣಬಹುದು. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ ಐದು. ತುಲಾ ರಾಶಿ ಲಿಬ್ರಾ. ಸ್ನೇಹಿತರೊಂದಿಗೆ ಸಮಯ ಕಳೆಯುವುದು ಮನಸ್ಸಿಗೆ ಸಂತೋಷ ನೀಡುತ್ತದೆ. ಹಣಕಾಸಿನ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರುತ್ತದೆ. ಪ್ರೇಮ ಜೀವನದಲ್ಲಿ ಸಣ್ಣ ಅಸಮಜ್ಜಿ ಹುಟ್ಟಬಹುದು, ಶಾಂತಿಯಿಂದ ನಿಭಾಯಿಸಿ. ಅದೃಷ್ಟ ಬಣ್ಣ ಗುಲಾಬಿ, ಅದೃಷ್ಟ ಸಂಖ್ಯೆ ಏಳು. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಇಂದು ನಿಮ್ಮ ಆತ್ಮವಿಶ್ವಾಸವು ಉನ್ನತ ಮಟ್ಟದಲ್ಲಿರುತ್ತದೆ. ಹೊಸ ವ್ಯವಹಾರ ಅಥವಾ ಉದ್ಯೋಗ ಅವಕಾಶಗಳ ಸೂಚನೆ. ಕುಟುಂಬದಲ್ಲಿ ಆನಂದದ ಕ್ಷಣಗಳು ಎದುರಾಗುತ್ತವೆ. ಅದೃಷ್ಟ ಬಣ್ಣ ನೀಲಿ, ಅದೃಷ್ಟ ಸಂಖ್ಯೆ ಎಂಟು. ಧನು ರಾಶಿ ಸ್ಯಾಜಿಟೇರಿಯಸ್. ದೀರ್ಘಕಾಲದ ಪ್ರಯತ್ನಗಳು ಫಲ ನೀಡುವ ಸಾಧ್ಯತೆ. ಹೊಸ ಜನರ ಸಂಪರ್ಕದಿಂದ ಪ್ರಯೋಜನ ದೊರೆಯುತ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಅದೃಷ್ಟ ಬಣ್ಣ ಕೇಸರಿ, ಅದೃಷ್ಟ ಸಂಖ್ಯೆ ನಾಲ್ಕು. ಮಕರ ರಾಶಿ ಕ್ಯಾಪ್ರಿಕಾನ್. ಇಂದು ಆತ್ಮವಿಶ್ವಾಸದ ದಿನ. ಕೆಲಸದಲ್ಲಿ ಉನ್ನತ ಅಧಿಕಾರಿಗಳ ಮೆಚ್ಚುಗೆ ದೊರೆಯಬಹುದು. ಹಣಕಾಸು ಸ್ಥಿರವಾಗಿರುತ್ತದೆ. ವೈಯಕ್ತಿಕ ಜೀವನದಲ್ಲಿ ಸಮತೋಲನ ಕಾಪಾಡಿಕೊಳ್ಳಿ. ಅದೃಷ್ಟ ಬಣ್ಣ ಬೂದು, ಅದೃಷ್ಟ ಸಂಖ್ಯೆ ಹತ್ತು. ಕುಂಭ ರಾಶಿ ಎಕ್ವೇರಿಯಸ್. ಸೃಜನಾತ್ಮಕ ಕೆಲಸಗಳಲ್ಲಿ ಯಶಸ್ಸು ನಿಮ್ಮದಾಗುತ್ತದೆ. ಸ್ನೇಹಿತರ ನೆರವಿನಿಂದ ಸಣ್ಣ ಸಮಸ್ಯೆ ಪರಿಹಾರವಾಗುತ್ತದೆ. ಆರೋಗ್ಯ ಮತ್ತು ಮನಸ್ಸು ಎರಡೂ ಸಮತೋಲನದಲ್ಲಿರಲಿ. ಅದೃಷ್ಟ ಬಣ್ಣ ನೀಲಿ, ಅದೃಷ್ಟ ಸಂಖ್ಯೆ ಹನ್ನೊಂದು.
ಮೀನ ರಾಶಿ ಪೈಸೀಸ್. ಇಂದು ಭಾವನಾತ್ಮಕ ವಿಷಯಗಳಲ್ಲಿ ತಾಳ್ಮೆ ಅಗತ್ಯ. ಹಣಕಾಸು ವಿಚಾರದಲ್ಲಿ ಹೊಸ ಅವಕಾಶಗಳು ಎದುರಾಗುತ್ತವೆ. ಪರಿವಾರದವರ ಪ್ರೀತಿ ಮತ್ತು ಬೆಂಬಲ ಸಿಗುತ್ತದೆ. ಅದೃಷ್ಟ ಬಣ್ಣ ನೇರಳೆ. ಅದೃಷ್ಟ ಸಂಖ್ಯೆ ಹನ್ನೆರಡು. ಇದಾಗಿದೆ ಅಕ್ಟೋಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರ ದಿನ ಭವಿಷ್ಯ. ಯಾವ ರಾಶಿಯವರಾದರೂ ಧನಾತ್ಮಕ ಮನೋಭಾವದಿಂದ ದಿನವನ್ನು ಆರಂಭಿಸಿ. ಎಲ್ಲರಿಗೂ ಶುಭದಿನವಾಗಲಿ, ಅದೃಷ್ಟ ನಿಮ್ಮೊಂದಿಗಿರಲಿ. ಧನ್ಯವಾದಗಳು. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಹೊಸ ಭವಿಷ್ಯ ವಿಡಿಯೋಗಳನ್ನು ಮೊದಲಿಗೆ ಪಡೆಯಿರಿ.